ರಸ್ತೆ ದುರಸ್ತಿ ಕಾರ್ಯ ಮಾಡದ ಜನಪ್ರತಿನಿಧಿಗಳ ವಿರುದ್ಧ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ದೇಶಹಳ್ಳಿ ಗ್ರಾಮದ ಗಾಂಧಿನಗರದಲ್ಲಿ ರಸ್ತೆಯಲ್ಲೇ ನಾಟಿ ಮಾಡಿ ಪ್ರತಿಭಟನೆಯನ್ನ ನಡೆಸಲಾಯಿತು. ದೇಶಹಳ್ಳಿ ಗ್ರಾಮದ ಗಾಂಧಿನಗರದಲ್ಲಿ ಹಲವು ವರ್ಷಗಳಿಂದ ರಸ್ತೆ ಹದಗೆಟ್ಟಿರುವಂತಹ ಹಿನ್ನೆಲೆಯಲ್ಲಿ ರಸ್ತೆಯಲ್ಲೇ ನಾಟಿ ಮಾಡುವ ಮೂಲಕ ಸರ್ಕಾರ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು.
ರಸ್ತೆ ಬೇಕು, ರಸ್ತೆ ಬೇಕು, ರಸ್ತೆ ಬೇಕು, ರಸ್ತೆ ಬೇಕು,
ರಸ್ತೆ ಬೇಕು, ಬೇಕೇ ಬೇಕು, ರಸ್ತೆ ಬೇಕು, ಬೇಕು,
ರಸ್ತೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ರಸ್ತೆ ಬೇಕು, ಗಳಿಗೆ ಧಿಕ್ಕಾರ, ಸ್ಥಳೀಯ ಸ್ಥಳೀಯ ಪ್ರ- ಜನಪ್ರತಿನಿಧಿಗಳಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ರಸ್ತೆ ಬೇಕು, ರಸ್ತೆ ಬೇಕು.
ರಸ್ತೆ ಬೇಕು,
ಪ್ರತಿನಿತ್ಯ ಶಾಲಾ ಕಾಲೇಜಿಗೆ ತೆರಳುವ ಮಕ್ಕಳಿಗೆ ತೊಂದರೆಯಾಗ್ತಾ ಇದೆ ಮತ್ತು ದ್ವಿಚಕ್ರ ವಾಹನ ಚಲಾಯಿಸಲು ಸಹ ಆಗದೆ ಎಷ್ಟೋ ಜನ ಬಿದ್ದು ಗಾಯ ಮಾಡಿಕೊಂಡಿದ್ದಾರೆ. ತಕ್ಷಣವೇ ರಸ್ತೆ ದುರಸ್ತಿ ಕಾರ್ಯ ಮಾಡಬೇಕು ಅಂತ ಗ್ರಾಮಸ್ಥರು ಆಗ್ರಹಿಸಿದರು.
ರಸ್ತೆ ಹದಗೆಟ್ಟಾಗಿದೆ, ಮಕ್ಕಳು ಮರಿ ಮತ್ತೆ ಇಲ್ಲಿ ಗಾಡೀಲಿ ಓಡಾಡೋಕ್ಕಾಗೋದಿಲ್ಲ, ಮಕ್ಕಳು ಮರಿ ನಡ್ಕ ಓಡಾಡೋಕ್ಕೂ ಆಗೋದಿಲ್ಲ. ದಯವಿಟ್ಟು ಈ ಸ್ಥಳೀಯ ಪ್ರತಿನಿಧಿಗಳು ಈ ನೋಡಿ ಇದ ಇದು ಮಾಡಬೇಕು, ರಸ್ತೆ ಮಾಡಬೇಕು. ಹಳ್ಳಿ ಮರ್ಗಂಟ ಅರ್ಧ ರಸ್ತೆ ಆಗೈತೆ, ಅಲ್ಲಿಂದ ಈ ಕಡೆ ರಸ್ತೆ ಇಲ್ಲ. ಮತ್ತು ಜನಪ್ರತಿನಿಧಿಗಳು ನಿಧಿಗಳು ಬಂದು ಇಲ್ಲಿ ನೋಡಬೇಕು ರಸ್ತೆಯ. ನಾವು ಹಾಳಾಗಿ ಹೋಗೋ ರಸ್ತೆಯಲ್ಲೇ ಇರಬೇಕು. ಸ್ಥಳೀಯ ಪ್ರತಿನಿಧಿಗಳು ಬಂದು ಇಲ್ಲಿ ನೋಡಲಿ, ಈ ನಾಟಿ ಹಾಕಿರೋದ ಇದು ಮಾಡಲಿ ಅಂತ ಹೇಳ್ಕೊತಾ ಇದ್ವಿ. ನಾಟಿ ನೆಟ್ಟಿದ್ದೀವಿ, ಇದೇನು ಮುಂದೆ ನೋಡಿ ಅವ್ರು ಸಂಬಂಧಪಡ್ತಾರೋ ಪ್ರತಿ ಇದು ಮಾಡಿಲ್ಲ ಅಂದರೆ ಮುಂದಕ್ಕೆ ಜೋರಾಗಿ ಸ್ಥಳೀಯರ ಸೇರಿ ಗಲಾಟೆ ಮಾಡ್ತೀವಿ.
ಅಂದರೆ ಹಿಂಗೆ ಐಕ್ಳು ಸಿಸರ್ಗೆ ಹೋಗೋಕ್ಕಾಯ್ತಲ್ಲ, ಬರೋಕ್ಕಾಯ್ತಲ್ಲ, ಗಾಡೀಲಿ ಹೋಗೋರು ಜಾರಿ ಜಾರಿ ಬೀಳ್ತಾವ್ರೆ. ಮಳೆ ಹೋದಾಗ ಸೀದಾ ನಮ್ಮ ಮನೆ ಒಳಕ್ಕೂ ನೀರೆಲ್ಲ ತುಂಬಿಟ್ಟದೆ. ನಾವು ಇರಲಿಲ್ಲ, ಕೆಲ್ಸಕ್ಕೆ ಹೋಗಿದ್ದು, ಎಲ್ಲ ತುಂಬಿಟ್ಟು ಮನೆ ಒಳಗೆಲ್ಲ ರೋಡ್ ಸೀದಾ ನೀರೆಲ್ಲ ಅಲ್ಲಿಗೆ ನುಗ್ಗದೆ. ರೋಡ್ ಮಾಡಿಕೊಟ್ರೆ ಎಲ್ಕ ಅನುಕೂಲ ಆಯ್ತದೆ. ಎಲ್ಲ ಎದ್ದು ಕೆರೆಗೆ ಹೋಯ್ತಾರೆ, ಒತ್ತೊತ್ತು ನಿಂತಾನೆ ಎದ್ದು ಕೆರೆಗೆ ಹೋಯ್ತಾರೆ, ಎಲ್ಲ ಜಾರಿ ಜಾರಿ ಬೀಳ್ತಾರೆ. ಕೆರೆಗೆ ಹೋಗೋರು ಹುಡುಗರುಗಳೆಲ್ಲ ಗಾಡೀಲಿ ಹೋಗೋರು ಕೆರೆಗೆ ಹೋಗೋಕಾಯ್ತಲ್ಲ, ಎಲ್ಲೂ ಹೋಗೋಕ್ಕಾಯ್ತಲ್ಲ, ಐಕ್ಳು ಸಿಸರ್ಕು ಹೋಗೋಕ್ಕಾಯ್ತಲ್ಲ.
ಈ ವೇಳೆ ಗ್ರಾಮಸ್ಥರಾದ ಶಿವರಾಮ, ರವಿ, ಗೋವಿಂದ, ಗಿರೀಶ್, ಬಾಲಪ್ಪ, ಸೀನು, ಚಿನ್ನಮ್ಮ, ಬೋರಪ್ಪ ಸೇರಿದಂತೆ ಇತರರು ಹಾಜರಿದ್ದರು. ಭಾರತಿ ನಗರದ ಹನುಮಂತನಗರದಲ್ಲಿ ಜಿ ಮಾದೇಗೌಡರ ಮೂರನೇ ವರ್ಷದ ಪುಣ್ಯ ಸ್ಮರಣೆಯು ಆತ್ಮಲಿಂಗೇಶ್ವರ ಪುಣ್ಯಕ್ಷೇತ್ರದ ಶಾಂತಿಧಾಮದಲ್ಲಿ ನಡೆಯಿತು. ಜಿ ಮಾದೇಗೌಡರ ಪುಣ್ಯ ಸ್ಮರಣೆಗೆ Madhu G Madegowda, Bindu G Madhu Madegowda, doctor G M Prakash ಮತ್ತು ಜಿಎಂ ಆಶಯ್ ಮತ್ತು ಕುಟುಂಬ ವರ್ಗದವರು ಜಿ ಮಾದೇಗೌಡರ ಸ್ಮಾರಕಕ್ಕೆ ಪೂಜೆ ಸಲ್ಲಿಸಿದರು.
ಈ ಸಂದರ್ಭದಲ್ಲಿ ಎಲ್ಲ ಆಡಳಿತ ಮಂಡಳಿಯ ಪದಾಧಿಕಾರಿಗಳು, ಎಲ್ಲ ಪ್ರಾಂಶುಪಾಲರು ಮತ್ತು ಸಿಬ್ಬಂದಿ ವರ್ಗದವರು, ಸಾವಿರಾರು ಅಭಿಮಾನಿಗಳು ಪುಣ್ಯ ಸ್ಮರಣೆಯಲ್ಲಿ ಭಾಗವಹಿಸಿದ್ರು. ನಂತರ ಅಭಿಮಾನಿಗಳಿಗೆ ವಡೆ, ಪಾಯಸ, ಬೂಂದಿ, ಮುದ್ದೆ, ಅವರೆಕಾಳು ಭೋಜನವನ್ನು ಏರ್ಪಡಿಸಲಾಗಿತ್ತು. ಯಕೃತ್ತಿನ ಬಗ್ಗೆ ಕಾಳಜಿ ವಹಿಸುವಂತೆ ಮೈಸೂರು ಮಣಿಪಾಲ್ ಆಸ್ಪತ್ರೆಯ ಮೆಡಿಕಲ್ ಗ್ಯಾಸ್ಟ್ರೋ ಎಂಟರಾಲಜಿಸ್ಟ್ ಮತ್ತು hepatologist consultant doctor R Nishchay ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಾಗತಿಕವಾಗಿ ನಲವತ್ತು ಪ್ರತಿಶತದಷ್ಟು ಜನರು ದೀರ್ಘಕಾಲದ ಜಠರ ಹಾಗೂ ಕರುಳಿನ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ. ಇತ್ತೀಚೆಗೆ ಕಲಬೆರಕೆ ಆಹಾರದಿಂದ ಮತ್ತು ಜೀವನ ಶೈಲಿ ಹಾಗೂ ಆಹಾರ ಪದ್ಧತಿಯಿಂದ ಅನೇಕ ಸಮಸ್ಯೆಗಳಿಗೆ ಕಾರಣವಾಗಿದೆ ಎಂದರು.
ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಮಂಡ್ಯದ ಬಹುಪಾಲು ಪಾಪ್ಯುಲೇಷನ್ ಮೈಸೂರಿಗೆ ಮೆಡಿಕಲ್ ಫೆಸಿಲಿಟೀಸ್ನ ಸೀಕ್ ಮಾಡ್ತಾ ಬರುವಂಥದ್ದು. ಎಸ್ಪೆಷಲಿ ಮಂಡ್ಯದ ಜನ ಮೈಸೂರಿನಲ್ಲಿ ಕೆಲವು ಚಿಕಿತ್ಸೆಗೆ ಬರುವಂಥದ್ದು ಬಹಳ ಸರ್ವೇ ಸಾಮಾನ್ಯವಾಗಿ ಕಂಡುಬರ್ತಿದೆ. ಅದರಲ್ಲೂ ಎಸ್ಪೆಷಲಿ ನಮ್ಮ ಡಿಪಾರ್ಟ್ಮೆಂಟ್ ಮೆಡಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿ ಮತ್ತು ಹೆಪಟಾಲಜಿಗೆ ಸೀಮಿತವಾದ ಡಿ ಕಾಯಿಲೆಗಳಿಗೆ ತುಂಬ ಜನ ಇತ್ತೀಚೆಗೆ ಬರ್ತಾ ಇರೋದು ಕಂಡುಬರುತ್ತೆ. ಸೊ ಮುಖ್ಯವಾಗಿ ನಾವು ನಮ್ಮ ಹಾಸ್ಪಿಟ್ಲಲ್ಲಿ ಎಲ್ಲ ರೀತಿಯ ಜಿ ಐ ಕೇರ್, ಅಂದರೆ state of the art facilities ಏನಿದೆ, ಮೆಡಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿ ಆಗಬಹುದು, ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿ ಆಗ್ಬೋದು, ಎಲ್ಲ ಸೇವೆಗಳನ್ನ ನಾವು ನಿರ್ವಹಿಸ್ತಾ ಇರ್ತೀವಿ. ಸೊ ಈಗಿನ ಪೇಷಂಟ್ಸ್ ಹೆಚ್ಚಾಗಿ ನಾವೇನು ನೋಡ್ ನೋಡ್ತಾ ಇದ್ದೀವಿ, ಇನ್ಫೆಕ್ಷನ್ ಅಲ್ದಲೇ ಬೇರೆ ಕಾಯಿಲೆಗಳಿಂದನೂ ಕೂಡ ಗ್ಯಾಸ್ಟ್ರೋ ಸಮಸ್ಯೆಗಳು ಉದ್ಭವ ಆಗ್ಬೋದು. ಅದಲ್ದಲೇ ವರ್ಲ್ಡ್ ಹೆಪಟೈಟಿಸ್ ಡೇ ಈ ಇಪ್ಪತ್ತೆಂಟನೇ ತಾರೀಕು, ಜುಲೈ ಇಪ್ಪತ್ತೆಂಟನೇ ತಾರೀಕು ವರ್ಲ್ಡ್ ಹೆಪಟೈಟಿಸ್ ಡೇ ಅಂತ ಕೂಡ ಆಚರಿಸ್ತೀವಿ.
ಸೊ ಲಿವರ್ ಎಂಥ ಒಳ್ಳೆಯ ಅಂಗ ಅಂದರೆ ಅದು ಎಷ್ಟೇ ಡ್ಯಾಮೇಜ್ ಆದರೂ ಮತ್ತೆ ವಾಪಸ್ ನಾರ್ಮಲ್ ಆಗಲಿಕ್ಕೆ ಪ್ರಯತ್ನ ಪಡ್ತದೆ. ಅಂಥದ್ರಲ್ಲಿ ನಾವು ಅದನ್ನು ಡ್ಯಾಮೇಜ್ ಆಗುವ ಹಂತದಲ್ಲೇ ನಾವು ಅದನ್ನು ಪತ್ತೆ ಹಚ್ಚಿದ್ರೆ ಅದನ್ನು ವಾಪಸ್ ನಾವು ನಾರ್ಮಲ್ ಅವಸ್ಥೆಗೆ ಮರಳಿ ಬರೋ ರೀತಿ ನಾವು ಚಿಕಿತ್ಸೆ ನೀಡಬಹುದು. ಅಂದರೆ ಕಂಪ್ಲೀಟ್ ಡ್ಯಾಮೇಜ್ ಆಗೋದಕ್ಕೆ ಮುಂಚೆ ನಾವು ಅದನ್ನು ಪ್ರಿವೆಂಟ್ ಮಾಡಬಹುದು. ಸೊ ಈ ಉದ್ದೇಶದಿಂದ ವರ್ಲ್ಡ್ ಹೆಪಟೈಟಿಸ್ ಡೇ ಹತ್ತಿರದಲ್ಲೇ ಇರೋದ್ರಿಂದ ಎಲ್ಲರಿಗೂ ಒಂದು ಅವೇರ್ನೆಸ್ ಮೂಡಿಸಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಪ್ರೆಸ್ ಮೀಟ್ ಅರೇಂಜ್ ಮಾಡಲಾಗಿದೆ.
ಲಿವರ್ ಸಮಸ್ಯೆ ಬಗ್ಗೆ ಮಾತನಾಡಿದ ಅವರು, ಈ ಕಾಯಿಲೆಯಿಂದ ಸಿರೋಸಿಸ್, ರಕ್ತಸ್ರಾವ, hepatic encephalopathy, jaundice, hepatorenal syndrome ಮತ್ತು ಅನ್ಯ ಯಕೃತ್ತಿನ ವೈಫಲ್ಯದಂತಹ ತೊಡಕುಗಳಿಗೆ ಕಾರಣವಾಗುತ್ತೆ. ಆದ್ದರಿಂದ ಇದಕ್ಕೆ ಉತ್ತಮ ಚಿಕಿತ್ಸೆ ಅತ್ಯಗತ್ಯವಾಗಿದ್ದು, ಮೈಸೂರಿನ ಮಣಿಪಾಲ ಆಸ್ಪತ್ರೆಯಲ್ಲಿ ಈ ಕಾಯಿಲೆಗೆ ಸೂಕ್ತ ಚಿಕಿತ್ಸೆ ಲಭ್ಯವಿದೆ ಅಂತ ತಿಳಿಸಿದರು.
ಫೈಬ್ರೋ ಸ್ಕ್ಯಾನ್ ಅಂತ ಒಂದು ಇನ್ವೆಸ್ಟಿಗೇಷನ್ ಇದೆ. ಇದರಲ್ಲಿ ಏನಂದರೆ ನಮ್ಮ ಲಿವರ್ ಇನ್ ಕೇಸ್ ಈಗ ಲಿವರ್ ಏನಾದರೂ ಡ್ಯಾಮೇಜ್ ಆಗ್ತಾ ಇದ್ದರೆ ಹಲವಾರು ಕಾರಣಗಳಿಂದ ಆಗ್ಬೋದು, ವೈರಲ್ ಹೆಪಟೈಟಿಸಿಂದ ಆಗ್ಬೋದು, ಕುಡಿತದಿಂದ ಆಗಬಹುದು, ಅಥವಾ ಬೇರೆ ಬೇರೆ ಕಾರಣಗಳಿದೆ, ಡ್ರಗ್ಸಿಂದ ಆಗ್ಬೋದು, ಕೆಲವು ಮೆಡಿಸಿನ್ಸಿಂದ ಆಗ್ಬೋದು. ಸೊ ಲಿವರ್ ಡ್ಯಾಮೇಜ್ ಆದಂತಹ ಲಿವರ್ ವಾಪಸ್ ಚೇತರಿಕೆಯಾಗಿ ನಾರ್ಮಲ್ ಆಗೋದಕ್ಕೆ ಪ್ರಯತ್ನ ಪಡ್ತದೆ. ಅಕಸ್ಮಾತ್ ಡ್ಯಾಮೇಜ್ ವಿಪರೀತವಾಗಿ ಆಗ್ತಿದ್ರೆ ಅಲ್ಲಿ ಕಲೆ ಬೀಳಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಲಿವರ್ ಕಲೆ ಬಿದ್ದು ಬಿದ್ದು ಈಗ ಫ್ಯಾಟಿ ಲಿವರ್ ಅಂತ ನಾವೇನು ಬಹಳಷ್ಟು ಜನರಲ್ಲಿ ಇರ್ತದೆ. So fatty liver fat deposit ಆಗ್ತಾ ಆಗ್ತಾ ಲಿವರ್ ಡ್ಯಾಮೇಜ್ ಆದರೆ ಕಲೆ ಬಿದ್ದರೆ ಲಿವರ್ ಸ್ಕಾರಿಂಗ್ ಮುಖಾಂತರ ಲಿವರ್ ಸಿರೋಟಿಕ್ ಸ್ಟೇಜ್ ತಲುಪುವಂಥ ಸಾಧ್ಯತೆ ಇರುತ್ತೆ. ಸೊ ಫೈಬ್ರೋಸ್ಕ್ಯಾನ್ ಅಂತ ನಾವೇನು ಒಂದು ಪರೀಕ್ಷೆ ಮಾಡ್ತೀವಿ, ಇದರಲ್ಲಿ ನಾವು ಎಷ್ಟರ ಮಟ್ಟಿಗೆ ಅದು ಕಲೆ ಬೀಳ್ತಾ ಇದೆ, ಇದು ಪ್ರೋಗ್ರೆಸ್ ಆಗ್ತಿದೆಯೋ ಇಲ್ಲ ಅದನ್ನು ನಾವು ಹಾಲ್ಟ್ ಮಾಡಲಿಕ್ಕೆ ಏನು ಮೆಡಿಸಿನ್ಸ್ ಕೊಡ್ಬೋದು ಅನ್ನೋದನ್ನು ನಾವು ಡಿಸೈಡ್ ಮಾಡ್ಬೋದು. So it is a dynamic phenomena, ಅಂದರೆ ಮುಂದುವರಿಕೆ ಆಗಿ ಆಗಿ ಅದು ಒಂದು ಹಂತ ಸಿರೋಟಿಕ್ ಸ್ಟೇಜ್ ತಲುಪಿದರೆ ಲಿವರು ವಾಪಸ್ ನಾವು ಎಷ್ಟೇ ಪ್ರಯತ್ನ ಪಟ್ಟರು ಆ ನಂತರ ನಾವು ಈಗ ಚಿಕಿತ್ಸೆ ತಗೊಳ್ತೀವಿ ಅಂದರೂ ಅದು ನಾರ್ಮಲ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಕುಡ್ತಾ ಈಗ ಎರಡು ವರ್ಷ ಕುಡ್ದಿದ್ರು ಬಿಟ್ಟರು ನಾರ್ಮಲ್ ಆಗೋದ್ರು, ಹತ್ತು ವರ್ಷ ಕುಡ್ದಿದ್ರು ಲಿವರ್ ಡ್ಯಾಮೇಜ್ ಅಷ್ಟು ಹಂತಕ್ಕೆ ತಲುಪಿರಲಿಲ್ಲ, ಸಿರೋಸಿಸ್ ಆಗಿರಲಿಲ್ಲ, ಆಗಲೂ ಬಿಟ್ಟರು ನಾರ್ಮಲ್ ಆಗೋದ್ರು ಅಂತ ಹೇಳ್ಬೋದು. ತುಂಬ ವರ್ಷ ಕುಡಿದ ನಂತರ ಒಂದ್ಸಲ ಸರ್ ಈಗ ಸಿರೋಸಿಸ್ ಆಗಿದೆ ಅಂತ ಹೇಳ್ತಿದ್ದಾರೆ, ಇದನ್ನು ನಾವು ವಾಪಸ್ ನಾರ್ಮಲ್ ಮಾಡ್ಬೋದಾ, ಈಗ ನಾನು ಬಿಟ್ಬಿಡ್ತೀನಿ ನಾರ್ಮಲ್ ಆಗ್ಬೋದಾ? ಖಂಡಿತ ಆಗೋದಿಲ್ಲ. ಒಂದು ಸಲ ಕಡೆಗಟ್ಟ ತಲುಪಿದ ನಂತರ ವಾಪಸ್ ನಾರ್ಮಲ್ ಆಗೋ ಸಾಧ್ಯನೇ ಸಾಧ್ಯತೆಯೇ ಇಲ್ಲ. ಆವಾಗ ಲಿವರ್ ಟ್ರಾನ್ಸ್ಪ್ಲಾಂಟ್ ಒಂದೇ ಆಪ್ಷನ್. ಅಥವಾ ಅವ್ರಿಗೇನು ಕಾಂಪ್ಲಿಕೇಶನ್ಸ್ ಉದ್ಭವ ಆಗ್ತದೆ, ಈಗ ಲಿವರ್ ಪೇಷಂಟ್ಸ್ ಲಿವರ್ ಒಂದು ಸಲ ಸಿರೋಸಿಸ್ ಆದಮೇಲೆ ಅಂದರೆ ಕೊನೆ ಘಟ್ಟ ತಲುಪಿದ ಮೇಲೆ ರಕ್ತವಾಂತಿ ರೂಪದಲ್ಲೋ ಇಲ್ಲ ಹೊಟ್ಟೆಲಿ ನೀರು ತುಂಬಿಕೊಂಡು ಇನ್ಫೆಕ್ಷನ್ ಆಗಿಯೋ ಇಲ್ಲ ಪ್ರಜ್ಞಾವಸ್ಥೆ ಏರುಪೇರಾಗಿಯೋ ಇಲ್ಲ ಅದರ ಕಾಂಪ್ಲಿಕೇಶನ್ಸಿಂದ ಬಲಿಯಾಗ್ತಾರೆ. ಆ ಕಾಂಪ್ಲಿಕೇಶನ್ಸ್ನ ನಾವು ತಡಿಬಹುದು ಅಥವಾ ಮುಂದೂಡ್ಬೋದು. ಆದರೆ ಮೇ ಬಿ ಒಂದು ಸಲ ಲಿವರ್ ಕಂಪ್ಲೀಟ್ ಡ್ಯಾಮೇಜ್ ಆದರೆ ಐದರಿಂದ ಹತ್ತು ವರ್ಷ ಬದುಕಬಹುದು ಪೇಷಂಟ್. ಪೂರ್ತಿ ಕುಡ್ತಾ ಬಿಟ್ಟರು ಅಥವಾ ಬೇರೆ ಏನು ಕಾರಣದಿಂದ ಲಿವರ್ ಡ್ಯಾಮೇಜ್ ಆಗಿದೆ ಅದಕ್ಕೆ ನಾವು ಟ್ರೀಟ್ಮೆಂಟ್ ಕೊಟ್ಟರು ಕೂಡ. ಆದರೆ ಆ ಹತ್ತು ವರ್ಷ ಕೂಡ ಅವರು ನಾರ್ಮಲ್ ಆಗಿರೋದಿಲ್ಲ, ಒಂದಲ್ಲ ಒಂದು ಕಾಂಪ್ಲಿಕೇಶನ್ಸ್ ರೀತಿಲಿ ಹಾಸ್ಪಿಟ್ಲಿಗೆ ಬಂದು ಆ ಕಾರಣಕ್ಕೆ ಜೀವಕ್ಕೆ ಅಪಾಯ ಒದಗುವಂಥ ಸಾಧ್ಯತೆ ಇರ್ತದೆ. ಸೊ ಅದನ್ನು ನಾವು ಈ ಫೈಬ್ರೋಸ್ಕ್ಯಾನ್ ಮುಖಾಂತರ ನಾವು ಅಸೆಸ್ ಮಾಡಿದ್ರೆ, see we conduct FibroScan in our hospital regularly. So ಅದರಿಂದ ನಾವೇನು ಮಾಡ್ಬೋದು ಅಂದರೆ ಲಿವರ್ ಯಾವ ಸ್ಟೇಜಲ್ಲಿದೆ, ಸ್ಟೇಜ್ ಒನ್ ಫ್ಯಾಟಿ ಲಿವರಲ್ಲಿದೆಯೋ ಇಲ್ಲ ನೆಕ್ಸ್ಟ್ ಸ್ಟೇಜ್ ಸ್ಟಿಯಟೋ ಹೆಪಟೈಟಿಸ್ ಅಂತ ಹೇಳ್ತೀವಿ, ಮೂರನೇ ಸ್ಟೇಜ್ ಫೈಬ್ರೋಸಿಸ್, ನಾಲ್ಕನೇ ಸ್ಟೇಜ್ ಸಿರೋಸಿಸ್. ಸೊ ಈ ಹಂತದಲ್ಲಿ ಯಾವ ಹಂತದಲ್ಲಿದೆ, ಇದನ್ನು ರಿವರ್ಸಿಬಲ್ ರೇಂಜಲ್ಲಿದ್ದರೆ ನಾವು ಕೆಲವು ಮೆಡಿಸಿನ್ಸ್ ಕೊಡೋ ಮುಖಾಂತರ ಅಥವಾ ಸರಿಯಾದ ಚಿಕಿತ್ಸೆ ಕೊಡೋ ಮುಖಾಂತರ ವಾಪಸ್ ನಾರ್ಮಲ್ ಹಂತಕ್ಕೆ ತರ್ಬೋದಾ ಅನ್ನೋದನ್ನ ನಾವು ಹೇಳ್ಬೋದು. ಸೊ ಅದಕ್ಕೆ ಅದೊಂದು ಸ್ಕ್ಯಾನಿಂದ ನಾವು we can prevent that liver damage progression.
Karnataka ಸೇನಾಪಡೆ ವತಿಯಿಂದ ಮಹಾರಾಜ ಕಾಲೇಜು ಆವರಣದಲ್ಲಿ ಸಾಂಸ್ಕೃತಿಕ ಲೋಕಕ್ಕೆ ಅಪೂರ್ವ ಕೊಡುಗೆ ನೀಡಿದ ಮೈಸೂರು ಸಾಮ್ರಾಜ್ಯದ ಇಪ್ಪತ್ತೆರಡನೇ ಮಹಾರಾಜರು, ಮೈಸೂರು ರಾಜ್ಯವನ್ನಾಳಿದ ಮಹಾಪ್ರಭು ಶ್ರೀ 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 ಮುಮ್ಮಡಿ ಕೃಷ್ಣರಾಜ ಒಡೆಯರವರ ಇನ್ನೂರ ಇಪ್ಪತ್ತೈದನೇ ಜಯಂತಿ ಕಾರ್ಯಕ್ರಮವನ್ನು ಸಾಹಿತಿಗಳಾದ ಬನ್ನೂರು ಕೆ ರಾಜು ಅವರು ಅವರ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿ, ನಿಜವಾದ ಪ್ರಜಾಪ್ರಭುತ್ವ ಇದ್ದಿದ್ದು ಮಹಾರಾಜರ ಆಳ್ವಿಕೆಯಲ್ಲಿ. ಅದರಲ್ಲೂ ವಿಶೇಷವಾಗಿ ಮೈಸೂರು ಸಂಸ್ಥಾನವನ್ನು ಆಳಿದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಅಕ್ಷರಶಃ ಪ್ರಜಾಪ್ರಭುತ್ವವೇ ಮೆರೆದಿತ್ತು. ಆದರೆ ಇಂದಿನ ಕಾಲಘಟ್ಟದಲ್ಲಿ ನಮ್ಮ ಪ್ರಭುಗಳು ಇಡೀ ರಾಜ್ಯವನ್ನ ಮತ್ತು ರಾಷ್ಟ್ರವನ್ನ ಅವರ ಸ್ವಾರ್ಥಕ್ಕಾಗಿ, ಅಂಧಕಾರಕ್ಕಾಗಿ ತಳ್ಳುತ್ತಿದ್ದಾರೆ. ಹೀಗಾಗಿ ಇಡೀ ರಾಜ್ಯಕ್ಕೆ ಬೆಳಕನ್ನ ನೀಡಿದಂತಹ ನಮ್ಮ ರಾಜರುಗಳು ಅವಿಸ್ಮರಣೀಯರು. ನಮ್ಮ ಈಗಿನ ಆಧುನಿಕ ಪ್ರಭುಗಳು ರಾಜ್ಯವನ್ನ ಸರಿಯಾಗಿ ಆಳದೆ ಅದನ್ನ ಬಿಟ್ಟು ಸ್ವಾರ್ಥದ ಹಾದಿಯಲ್ಲಿ ಮುನ್ನಡೆದರೆ ಪ್ರಜೆಗಳು ಕಷ್ಟಕ್ಕೆ ಸಿಲುಕಿ ಅಭಿವೃದ್ಧಿಯ ಕ್ಷಾಮವನ್ನ ಎದುರಿಸಬೇಕಾಗತ್ತೆ. ಹಾಗಾಗಿ ಇವತ್ತಿಗೂ ನಮ್ಮ ಮೈಸೂರು ಸಂಸ್ಥಾನವನ್ನ ಆಳಿದ ಮಹಾರಾಜರು ಯಾವತ್ತೂ ಕೂಡ ಅವಿಸ್ಮರಣೀಯರು. ಅದರಲ್ಲೂ ಕೂಡ ಅಭಿವೃದ್ಧಿಗೆ, ಮೈಸೂರಿನ ಅಭಿವೃದ್ಧಿಗೆ ಮುನ್ನುಡಿ ಬರೆದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರವರನ್ನ ಕೊಡುಗೆಯಾಗಿ ನೀಡಿದ ಮಹಾಪುರುಷರು. ಧಾರ್ಮಿಕವಾಗಿ, ಸಾಹಿತ್ಯಿಕವಾಗಿ, ವೈಜ್ಞಾನಿಕವಾಗಿ ಹೀಗೆ ಎಲ್ಲಾ ಕ್ಷೇತ್ರಗಳಲ್ಲೂ ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡಿದ್ರು ಎಂದರು.
ಏನು ಮೈಸೂರು ಅಭಿವೃದ್ಧಿ ಶುರುವಾಗಿದ್ದೇ ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲದಿಂದ ಅಂತ ಹೇಳ್ಬೋದು. ಏನು ಶೈಕ್ಷಣಿಕ ಶಿಕ್ಷ ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಒಂದು ನಗರ ರಸ್ತೆಗಳಾಗ್ಬೋದು, ನೀರಾವರಿ ವ್ಯವಸ್ಥೆ ಆಗ್ಬೋದು, ಪ್ರತಿಯೊಂದನ್ನು ಶುರು ಮಾಡಿದಂಥವ್ರು ಮುಮ್ಮಡಿ ಕೃಷ್ಣರಾಜ ಒಡೆಯರು. ಏನು ನಾವು ಹಿಂದೆ ನೋಡ್ತಾ ಇದ್ದೀವಿ, ಮಹಾರಾಜ ಕಾಲೇಜು, ಮಹಾರಾಣಿ ಕಾಲೇಜುಗಳನ್ನು ಸಂಸ್ಥ ಸ್ಥಾಪನೆಯನ್ನು ಮಾಡಿ ಹಿಂದೆ ಶಿಕ್ಷಣ ಅನ್ನೋದು ಮೇಲ್ಜಾತಿಯವರ ಸ್ವತ್ತಾಗಿತ್ತು. ಅದು ಪ್ರತಿಯೊಬ್ಬರಿಗೂ, ಹಿಂದುಳಿದವರಿಗೆ, ದಲಿತರಿಗೆ, ಹೆಣ್ಮಕ್ಳಿಗೂ ಶಿಕ್ಷಣವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಒಳ್ಳೆಯ ಶಿಕ್ಷಣವನ್ನು ಕೊಟ್ಟು ಇಡೀ ಭಾರತದಲ್ಲಿ ಸುಮಾರು ಐನೂರ ಐವತ್ತಾರು ಸಂಸ್ಥಾನಗಳು, ಪ್ರಾಂತ್ಯಗಳಿದ್ದರೂ ಸಹ, ಸಾಮಂತರಾಜ್ಯಗಳಿದ್ದರೂ ಸಹ, ಬ್ರಿಟಿಷರ ಕಾಲದಲ್ಲೂ ಸಹ ಬಹಳ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮೈಸೂರನ್ನು ಸಮಗ್ರ ಅಭಿವೃದ್ಧಿ ಮಾಡಲಿಕ್ಕೆ ಬೇರೆ ಮಹಾರಾಜರ ರೀತಿ ಲಾಲನೆ ಪಾಲನೆಗಳಲ್ಲಿ ಶೋಕಿಯಲ್ಲಿ ಕಾಲ ಕಳೆದವರು. ಜನರಿಗಾಗಿ, ಜನರಿಗೋಸ್ಕರ ಇಲ್ಲಿ ಮೈಸೂರನ್ನು ನಗರವನ್ನು ಅಭಿವೃದ್ಧಿಗೊಳಿಸಿದಂಥವರು. ಈಗ ಇಡೀ ವಿಶ್ವ ಭೂಪಟದಲ್ಲಿ ಮೈಸೂರು ದಸರಾ ಏನಿದೆ ಅವನ್ನೆಲ್ಲ ಕಾರಣೀಕರ್ತರಿವರು. ಹಾಗೂ ಜೊತೆಗೆ ಇವರು ಪರಮ ಚಾಮುಂಡಮ್ಮನ ಭಕ್ತರು ಸಹ ಹೌದು. ನಾವು ನೋಡ್ಬೋದು, ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡಮ್ಮನ ಗರ್ಭಗುಡಿ ಹಿಂಭಾಗ ಒಳಗಡೆನೆ ಇವರ ಪ್ರತಿಮೆನೂ ಸಹ ಇದೆ. ಅಂಥ ಒಂದು ಪರಮ ಭಕ್ತರಾದ ಮುಮ್ಮಡಿ ಕೃಷ್ಣರಾಜ ಒಡೆಯರು ಮೈಸೂರು ಸಮಗ್ರ ಅಭಿವೃದ್ಧಿಗೆ ಶ್ರಮಿಸಿದ್ರು. ಅವರ ಜಯಂತಿಯನ್ನು ಸರ್ಕಾರ ಮುಂದಿನ ವರ್ಷದಿಂದ ನಾದ್ರೂ ಜಿಲ್ಲಾಡಳಿತ ವತಿಯಿಂದ, ಸರ್ಕಾರದ ವತಿಯಿಂದ ಆಚರಣೆ ಮಾಡಿ ಅವರು ಕೊಟ್ಟಂಥ ಕೊಡುಗೆಗಳನ್ನ ಈಗಿನ ರಾಜಕಾರಣಿಗಳು ಮನವರಿಕೆ ಮಾಡಿಕೊಡ್ಬೇಕು. ಹಾಗೂ ಏನು ಇತ್ತೀಚೆಗೆ ಮೂಡ ಹಗರಣಗಳನ್ನ ನೋಡಿದ್ವಿ, ಅದನ್ನು ಕಟ್ಟಿದ್ದು ಸಹ ನಾಲ್ವಡಿ ಕೃಷ್ಣರಾಜ ಒಡೆಯರಂಥ ಮಹಾರಾಜರು. ಅದನ್ನು ಚೆನ್ನಾಗಿ ಬೆಳೆಸ್ಕೊಂಡು ಹೋಗುವಂತೆ ಮಾದರಿಯಾಗಿ ರಾಜರುಗಳನ್ನ ನೋಡಿ ನೀವು ರಾಜಾಡಳಿತವನ್ನು ಮಾಡಿ ಅಂತ ನಾವು ಈಗಿನ ರಾಜಕಾರಣಿಗಳಿಗೆ ಕಿವಿ ಮಾತನ್ನು ಹೇಳ್ತಾ ಇದ್ದೀವಿ. ಹಾಗೂ ಮುಂದಿನ ಬಾರಿಯಿಂದ ಸರ್ಕಾರ ಜಿಲ್ಲಾಡಳಿತ ವತಿಯಿಂದ ಅವರ ಜಯಂತಿನ, ನಮ್ಮ ಮುಮ್ಮಡಿಯ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತ ನಾವು ಒಕ್ಕೊತ್ತಾಯನ ಮಾಡ್ತಾ ಇದ್ದೇವೆ.
ಅದಾದ ನಂತರ ಕೂಡ ಅವರ ಜಯಂತಿಯನ್ನು ಇನ್ನೂ ಹಲವೆಡೆ ಆಚರಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರ ಬಗ್ಗೆ ಎಷ್ಟೊಂದು ಗೌರವ ಇದೆ ಜನಗಳಿಗೆ ಅಂತಕ್ಕಂಥದ್ದು ಅರಿವಾಗುತ್ತೆ ನಮಗೆ. ಮುಮ್ಮಡಿಯವರು ಬರೀ ಆಳ್ವಿಕೆ ಮಾಡಲಿಲ್ಲ, ರಾಜಾಳ್ವಿಕೆ ಮಾಡಲಿಲ್ಲ, ಅದ್ರ ಜೊತೆಗೆ ಅವರು ಪ್ರಜೆಗಳನ್ನು ಈ ಆಳೋದೇ ಬೇರೆ, ಪ್ರೀತಿ ಮಾಡೋದೇ ಬೇರೆ, ಪ್ರೀತಿಸ್ಕೊಂಡು ಈ ರಾಜ್ಯವನ್ನು ಕಟ್ಟಿದಂಥವ್ರು ಮೈಸೂರು ಸಂಸ್ಥಾನವನ್ನು. ಅದಕ್ಕೇ ಇವತ್ತು ಇಡೀ ದೇಶದಲ್ಲಿ ಮೈಸೂರು ಸಂಸ್ಥಾನ ಇದೆಯಲ್ಲ, ಎಲ್ಲರಿಗೂ ಮಾದರಿ. ಅದರಲ್ಲೂ ನಾಲ್ವಡಿಯವರು ಇದ್ದಾರಲ್ಲ, ನಾಲ್ವಡಿಯವರ ಅಭಿವೃದ್ಧಿ ಕಾರ್ಯಗಳಿಗೆ ಸುವರ್ಣ ಮಹೋತ್ಸವಕ್ಕೆ ಅವ್ರನ್ನ ಸುವರ್ಣ ಕಾಲ ಅಂತ ಹೇಳ್ತಾರೆ ನಾಲ್ವಡಿಯವರ ರಾಜ್ಯಾಡಳಿತವನ್ನು. ಎಲ್ಲದಕ್ಕೂ ಮುನ್ನುಡಿ ಬರೆದಂಥವರು ಮುಮ್ಮಡಿ ಕೃಷ್ಣರಾಜ ಒಡೆಯರವರು.
ಇನ್ನು ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ರಾಜ್ಯ ಅಧ್ಯಕ್ಷರಾಗಿ ಸಿಜೆ ಗಂಗಾಧರ್ ಅವರು ನೆರೆದಿದ್ದವರಿಗೆ ಸಿಹಿಯನ್ನ ವಿತರಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಜೆಡಿಎಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಚ್ ಕೆ ರಾಮು, ಹೋಟೆಲ್ ಸಂಘದ ಅಧ್ಯಕ್ಷ ಕೆ ನಾರಾಯಣಗೌಡ, ಮಹಾರಾಜ ಕಾಲೇಜು ಪ್ರಾಂಶುಪಾಲ ಉದಯ್ ಶಂಕರ್, ಗೋಲ್ಡ್ ಸುರೇಶ್, ಕೃಷ್ಣಪ್ಪ, ಕುಮಾರ್ ಬಸಪ್ಪಗೌಡ, ಪ್ರಭುಶಂಕರ್, ರಾಜೇಶ್, ವರಕೋಡು ಕೃಷ್ಣೇಗೌಡ, ಸಿಂಧುವಳ್ಳಿ ಶಿವಕುಮಾರ್, ವಿಜಯೇಂದ್ರ, ನಂದಕುಮಾರ್, ನೇಹಾ, ಭಾಗ್ಯಮ್ಮ, ಮಂಜುಳಾ, ಪ್ರಭಾಕರ್, ಹನುಮಂತಯ್ಯ, ನೇಹಾ, ಮಂಜುಳಾ, ರಾಧಾಕೃಷ್ಣ, ರಘು ಅರಸ್, ಸುಬ್ಬೇಗೌಡ, ರಮೇಶ್, ಸಂಜಯ್, ನಾಗರಾಜು, ವಿಷ್ಣು ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತಾರನೇ ಚುನಾವಣೆಯಲ್ಲಿ ಸಂಘದ ನೂತನ ಅಧ್ಯಕ್ಷರಾಗಿ ಕೆ ದೀಪಕ್ ಜಯಬೇರಿಯನ್ನ ಬಾರಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತಾರನೇ ಸಾಲಿನ ಪದಾಧಿಕಾರಿಗಳು, ಕಾರ್ಯಕಾರಿ ಸಮಿತಿ ಸದಸ್ಯರ ಸ್ಥಾನಗಳಿಗೆ ನಡೆದಂತಹ ಚುನಾವಣೆಯಲ್ಲಿ ಏಳು ಪದಾಧಿಕಾರಿಗಳು, ಹದಿನೈದು ಕಾರ್ಯಕಾರಿ ಸಮಿತಿ ಸದಸ್ಯರಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಐವರಲ್ಲಿ ಕೆ ದೀಪಕ್ ಗೆಲುವನ್ನು ಸಾಧಿಸಿದ್ದು, ಉಪಾಧ್ಯಕ್ಷ ಸ್ಥಾನಕ್ಕೆ ರವಿ ಪಾಂಡವಾಪುರ, ಪ್ರಧಾನ ಕಾರ್ಯದರ್ಶಿಯಾಗಿ ಧರ್ಮಪುರ ನಾರಾಯಣ ಆಯ್ಕೆಯಾಗಿದ್ದಾರೆ. ಗೆಲುವು ಸಾಧಿಸಿದ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ಸಲ್ಲಿಸಲಾಯಿತು.
ಸರ್, ಅಟ್ಟೆ ಟೈಮ್ಗೆ ಇದು ಮಾಡಿ ಸರ್. ರವೇಣ ರವೇಣ ಇದು ಸರ್, ಆ ಶಿವಣ್ಣ ಅವ್ರನ್ನ ಒಂಚೂರು ಮುಂದೆ ಕಳ್ಸಿ ಹಂಗೆ. ಸರ್, ಶಿವಣ್ಣ ಸರ್ ಒಂಚೂರು ಮುಂದೆ ಬನ್ನಿ ಸರ್, ನೀವು ಹಿಂದಕ್ಕೆ ಹೋಗಿ ಹೋಗಿ ನಮ್ಗೆ. ಹಾ.
ನಿರ್ಮಲಾ ಭೂಮಾತಾ ಸುಭಾಷ್ ಪಾಳೇಕರ್ ಕೃಷಿ ಆಂದೋಲನ ಮಂಡ್ಯ ವತಿಯಿಂದ ಪದ್ಮಶ್ರೀ ಡಾಕ್ಟರ್ ಸುಭಾಷ್ ಪಾಳೇಕರ್ ಗುರುಗಳ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ ಆಚರಣೆ ಕಾರ್ಯಕ್ರಮ ಇದೇ ಜುಲೈ ಇಪ್ಪತ್ತರ ಶನಿವಾರ ಬೆಳಗ್ಗೆ ಹತ್ತು ಗಂಟೆಗೆ ನಗರದ ಕರ್ನಾಟಕ ಸಂಘದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಸಂಘದ ಕೆಜಿ ಅನಂತರಾವ್ ಕೆರಗೋಡ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪದ್ಮಶ್ರೀ ಪ್ರಶಸ್ತಿಗೆ ಭಾಜನರಾದ, ಡಾಕ್ಟರೇಟ್ ಪದವಿಗೆ ಭಾಜನರಾದ ಸುಭಾಷ್ ಪಾಳೇಕರ್ ಗುರುಗಳ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ನೆನಪಿನ ಕಾಣಿಕೆಯಾಗಿ ಎಪ್ಪತ್ತೈದು ಮಂದಿ ಎಸ್ಪಿಕೆ ಕೃಷಿಕರಿಗೆ, ಕೃಷಿ ಕಾರ್ಮಿಕರಿಗೆ ಹಾಗೂ ರೈತರಿಗೆ ತೆಂಗಿನ ಸಸಿ ವಿತರಿಸುವ ಕಾರ್ಯಕ್ರಮ, ಹಿರಿಯ ಎಸ್ಪಿಕೆ ಕೃಷಿಕರಾದ ಅಂಬರಹಳ್ಳಿ ರಾಜಣ್ಣ ಅವರಿಗೆ ಸನ್ಮಾನ ಕಾರ್ಯಕ್ರಮ ಹಾಗೂ ಹೊಸದಾಗಿ ಸೇರ್ಪಡೆಯಾಗುವ ಕೃಷಿಕರಿಗೆ ಜೀವಾಮೃತ, ಸಪ್ತ ಧಾನ್ಯಾಮೃತ, ಹೂಮಸ್ ಹಾಗೂ ಎಸ್ಪಿಕೆಯಲ್ಲಿ ಭತ್ತ ಬೆಳೆಯುವ ಕೈಪಿಡಿ ನೀಡುವ ಮೂಲಕ ಸ್ವಾಗತಿಸುವುದು. ಹಳ್ಳಿಕಾರ್ ಸಾಕಣೆ ಮಾಡಿರುವ ಪ್ರತಿಯೊಬ್ಬ ರೈತರು ಹಳ್ಳಿಕಾರ್ ಸಗಣಿ ಮತ್ತು ಗೋಮೂತ್ರ ಆಧಾರಿತ ಬೀಜಾಮೃತ, ಜೀವಾಮೃತ ಬಳಕೆ, ಒಣ ಹೊದಿಕೆ, ಹಸಿರೆಲೆ ಗೊಬ್ಬರ ಬೆಳೆದು ಯಶಸ್ವಿ ಎಸ್ಪಿಕೆ ಪದ್ಧತಿ ಅಳವಡಿಸಿಕೊಳ್ಳಿ ಮತ್ತು ಅಂದು ನಡೆಯುವ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿ ಅಂತ ಮನವಿ ಮಾಡಿದರು.
ಇಲ್ಲಿ ಮುಖ್ಯವಾಗಿ ಏನಂದರೆ, ಅವರು ನಮಗೊಂದು ಪದ್ಧತಿ ಹೇಳ್ಕೊಟ್ಟಿದ್ದಾರೆ. ಆ ಪದ್ಧತಿ ಜೀವ ಜ ಬೀಜಾಮೃತ, ಜೀವಾಮೃತ, ಹೊದಿಕೆ ಮತ್ತು ಆರ್ದ್ರತೆ ಅಂತಕ್ಕಂಥ ಒಂದು ಪದ್ಧತಿಯಿಂದ ನಾವು ಮಾಡೋದಾದರೆ ರೈತ ಕೃಷಿ ಯಶಸ್ಸಾಗತ್ತೆ. ಆ ನಿಟ್ಟಲ್ಲಿ ಸಾವಿರಾರು ಜನ ರೈತರು ಮಂಡ್ಯ ಜಿಲ್ಲೆಯಲ್ಲಿ ಮಾಡ್ತಾಯಿದ್ದಾರೆ. ಅದಕ್ಕಾಗಿ ಅವರಿಗೆ ಅವರು ಹುಟ್ಟಿದ್ದು ನಲವತ್ತೊಂಬತ್ತನೇ ಇಸ್ವಿ ಜುಲೈ ಒಂದನೇ ತಾರೀಕು. ಅವರ ಹುಟ್ಟುಹಬ್ಬದ ನೆನಪಿಗಾಗಿ ಮತ್ತು ರೈತರ ಜಾಗೃತಿಯನ್ನು ಮೂಡಿಸಬೇಕು. ಈ ನಿಟ್ಟಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ರೈತರು ಏನು ಕಷ್ಟಪಡ್ತಾ ಅದು ಕಡಿಮೆ ಆಗಬೇಕು, ಅವರು ಆತ್ಮಹತ್ಯೆ ಮಾಡಿಕೊಳ್ಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ, ಜೊತೆಗೆ ಪ್ರಚಾರ ಆಗೋ ದೃಷ್ಟಿಯಿಂದ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಎಪ್ಪತ್ತೈದು ತೆಂಗಿನ ಸಸಿಗಳನ್ನು ಎಪ್ಪತ್ತೈದು ಜನ ರೈತರಿಗೆ, ರೈತ ಕಾರ್ಮಿಕರಿಗೆ ಮತ್ತು ಇತರ ರೈತರಿಗೆ, ಕೃಷಿ ನೈಸರ್ಗಿಕ ಕೃಷಿ ಮಾಡ್ತಕ್ಕಂಥವ್ರಿಗೆ ನೀಡುವ ಮುಖಾಂತರ ಆಚರಣೆ ಮಾಡ್ತಾಯಿದ್ದೇವೆ. ಈಗ ಅದಕ್ಕಾಗಿ ಅವತ್ತು ಜೀವಾಮೃತದ ಬಗ್ಗೆ ಸಪ್ತ ಧಾನ್ಯಾಂಕುರ ಅಂತಕ್ಕಂಥ ಒಂದು ಏನು ಗಿಡಗಳಿಗೆ ಒಂದು ಗ್ರೋತ್ ಪ್ರಮೋಟರ್ ಅಂತ ಹೇಳ್ತೀವಿ, ಅದರ ಬಗ್ಗೆ, ಹಾಗೆಯೇ ಭತ್ತ ಬೆಳೆಯೋ ಬಗ್ಗೆ, ಹ್ಯೂಮಸ್ ಹ್ಯೂಮಸ್ ಬಗ್ಗೆ, ಹ್ಯೂಮಸ್ಗೂ ಸಹ ದುಡ್ಡು ಕೊಡುವಂಥ ಒಂದು ಯೋಜನೆ ನಡೀತಾ ಇದೆ. ನಿನ್ನೆ ಒಂದು ಕಾರ್ಯಕ್ರಮ ಆಯಿತು. ಹಾಗೆ ಹ್ಯೂಮಸ್ನ ಯಾವ ರೀತಿ ಮಣ್ಣಲ್ಲಿ ರಚನೆ ಮಾಡ್ಕೊಳ್ಬೇಕು, ಈ ಒಂದು ವಿಚಾರದ ಕರಪತ್ರಗಳನ್ನು ಮಾಡಿ ಕೊಡುವಂಥ ಒಂದು ವಿಧಾನ ಇದೆ. ಒಂದು ಕಡೆ ರೈತರ ಸೇರ್ತೀವಿ, ಕರ್ನಾಟಕ ಸಂಘದಲ್ಲಿ ಕಾರ್ಯಕ್ರಮ ಇದೆ ಬರುವ ಶನಿವಾರದಂದು ಇಪ್ಪತ್ತನೇ ತಾರೀಕು. ಹಾಗಾಗಿ ಆ ಒಂದು ಕಾರ್ಯಕ್ರಮ ಹುಟ್ಟುಹಬ್ಬವನ್ನು ಆಚರಿಸಿ ರೈತರ ಜಾಗೃತಿ ಮೂಡಿಸಬೇಕು. ಅದರಿಂದ ಹಳ್ಳಿಕಾರ್ ರಾಸುಗಳು ಉಳ್ಕೊಳ್ತವೆ, ಅದೇ ಇತರ ದೇಶಿ ರಾಸುಗಳು ಆಯಾ ಪ್ರದೇಶ ಇರ್ತಕ್ಕಂಥ ದೇಶಿ ರಾಸುಗಳು ಉಳ್ಕೊಳ್ತವೆ. ಮಲೆನಾಡು ಗಿಡ್ಡ ಇರ್ಬೋದು, ಅಂಬಾಪುರ ಚನ್ನಿ ಇರ್ಬೋದು, ಈ ಥರ ಅಮೃತ್ ಮಹಲ್ ಎಲ್ಲ ರಾಸುಗಳು ಉಳ್ಕೊಳ್ತವೆ. ಭೂಮಿ ಉಳಿಯುತ್ತೆ, ನೆಲ ಜಲ ವಾಯು ಮಾಲಿನ್ಯ ತಡೆಯುತ್ತೆ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗೂಳಿಗೌಡರು, ಉದ್ಘಾಟನೆ ಮಾಡಿ ರವಿಕುಮಾರ್ ಗಣಗ ಅವರು ಅಧ್ಯಕ್ಷತೆ ವಹಿಸಿಕೊಂಡು ಮಾತಾಡ್ತಾರೆ. ಇತರ ಅತಿಥಿಗಳು ಇಲ್ಲಿ ಭಾಗವಹಿಸ್ತಾರೆ. ಈ ನಿಟ್ಟಲ್ಲಿ ಎಲ್ಲ ರೈತರು ಈ ಒಂದು ಕಾರ್ಯಕ್ರಮ ಸದುಪಯೋಗ ಮಾಡಿಕೊಳ್ಬೇಕು. ಮುಂದಿನ ದಿನದಲ್ಲಿ ಏನು ವಿಷಮುಕ್ತವಾದಂಥ ಒಂದು ಆಹಾರವನ್ನು ಹಾಗೆ ಹಳ್ಳಿಕಾರ್ ತಳಿಗಳನ್ನು ಉಳಿಸುವಲ್ಲಿ ಮತ್ತು ದೇಶಿ ಬೀಜವನ್ನು ಉಳಿಸೋದ್ರಲ್ಲಿ ಒಂದು ಅವರ ಒಂದು ಕೊಡುಗೆಯನ್ನು ಕೊಟ್ಟು ಮುಂದಿನ ಜನಾಂಗಕ್ಕೆ ಬೇಕಾದಂಥ ಒಂದು ಆರೋಗ್ಯಯುತ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಕಳಕಳಿಯಿಂದ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಎಲ್ಲ ರೈತರು ಆಗಮಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ Somashekar D Haniyambadi, Manju Hebbakavadi, Venkatesh M T Malligere, Swamy B Ankanahalli, Harish Gowda Nagamangala, Dayanand Yadaganahalli ಹಾಜರಿದ್ದರು. ಲಯನ್ಸ್ ಕ್ಲಬ್ ಹಲಗೂರು ನೂತನ ಪದಾಧಿಕಾರಿಗಳ ಪದವಿ ಸ್ವೀಕಾರ ಸಮಾರಂಭ ಹಾಗೂ ಪ್ರತಿಜ್ಞಾವಿಧಿ ಬೋಧನಾ ಸಮಾರಂಭ ಕಾರ್ಯಕ್ರಮ ಹಲಗೂರಿನಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಲಯನ್ ಕೆಎಲ್ ರಾಜಶೇಖರ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ನೂತನವಾಗಿ ಆಯ್ಕೆಯಾದ ಪದಾಧಿಕಾರಿಗಳು ತಮ್ಮ ಜವಾಬ್ದಾರಿ ಮತ್ತು ಹೊಣೆಗಾರಿಕೆಗಳನ್ನರಿತು ಸೇವಾ ಮನೋಭಾವನೆಯಿಂದ ತಮ್ಮ ಅಮೂಲ್ಯವಾದ ಸೇವೆ ಸಲ್ಲಿಸಬೇಕು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಲಗೂರು ಲಯನ್ಸ್ ಕ್ಲಬ್ ಉತ್ತಮ ಸ್ಥಾನವನ್ನು ಪಡೆದಿದೆ. ಕಳೆದ ವಾರ್ಷಿಕ ಸಾಲಿನಲ್ಲಿ ನೂರ ಹದಿಮೂರು ಸಾಮಾಜಿಕ ಸೇವಾ ಕಾರ್ಯಗಳನ್ನು ನಡೆಸಿಕೊಂಡು ಬಂದಿದೆ. ಇದೇ ರೀತಿಯಲ್ಲಿ ಸಮಾಜದಲ್ಲಿ ಸೇವಾ ಮನೋಭಾವನೆಯಿಂದ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಡೆಯುವಂತೆ ಕಾರ್ಯವೈಖರಿ ರೂಪಿಸುವ ಮೂಲಕ ಮತ್ತಷ್ಟು ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉತ್ತುಂಗಕ್ಕೆ ಕೊಂಡೊಯ್ಯುವಂತಾಗಲಿ ಹಾಗೂ ಇಂತಹ ಲಯನ್ಸ್ ಕ್ಲಬ್ ಹಲಗೂರು ಸೇವಾ ಕಾರ್ಯ ಶ್ಲಾಘನೀಯ ಅಂತ ತಿಳಿಸಿದರು.
ಮನಸ್ಸು ಮಾಡಿದ್ರೆ ಮಾತ್ರ ಅದು ಸಾಧ್ಯ ಆಗ್ತದೆ, ಇಲ್ಲ ಅಂದ್ರೆ ಆಗಲ್ಲ. ಅದೇ ರೀತಿ ನಮ್ಮ ಸುಬ್ರಹ್ಮಣ್ಯವರು ಕೂಡ ಎರಡನೇ ವರ್ಷದಕ್ಕೆ ಪಾದಾರ್ಪಣೆ ಮಾಡಿ ನಮ್ಮ ಜಿಲ್ಲೆನ ಒಂದು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲಿಕ್ಕೆ ಅವರು ಕೂಡ ಉತ್ಸುಕರ ಕೆಲಸ ಮಾಡ್ತಾ ಇದ್ದಾರೆ. ಅವರು ನೋಡಿ ಈಗಾಗಲೇ ಮೂವತ್ತು ಎಂ ಜೆ ಎಫ್ನ ನಾಳೆ ಬೆಂಗಳೂರಲ್ಲಿ international immediate international president Patil ಅಂತ ಬರ್ತಾ ಇದ್ದಾರೆ. ಮೂವತ್ತು ಎಂ ಜೆ ಎಫ್ನ ಡೊನೇಟ್ ಮಾಡ್ತಾ ಇದ್ದೀವಿ. ನಾಳೆ ಈ ಟೈಮ್ಗೆ ಬೆಂಗಳೂರು ಕ್ಯಾಪಿಟಲಲ್ಲಿ ಎಲ್ ಸಿ ಎಫ್ ಒಂದು ಸಮ್ಮೇಳನ ನಡೆಯುತ್ತೆ, ಅವರು ಬರ್ತಾ ಇದ್ದಾರೆ. ಆ ಸಭೆಯಲ್ಲಿ ನಮ್ಮ ಜಿಲ್ಲೆ ಕೂಡ ಮುನ್ನೂರ ಹದಿನೇಳು ಜಿ ಕೂಡ ಮೂವತ್ತು ಎಂ ಜೆ ಎಫ್ನ ನೀಡುವುದರ ಮುಖಾಂತರ ಒಂದು ನಮ್ಮ ಮಲ್ಟಿಪಲಲ್ಲಿ ಗುರುತಿಸ್ಕೊಳ್ತಾ ಇದೆ.
ಇದೇ ವೇಳೆ ಲಯನ್ ಅನಿಲ್ ಕುಮಾರ್ ಎಂ ಅವರಿಂದ ಎನ್ ಕೆ ಕುಮಾರ್ ನೇತೃತ್ವದ ನೂತನ ತಂಡಕ್ಕೆ ಪ್ರತಿಜ್ಞಾವಿಧಿಯನ್ನ ಬೋಧಿಸಲಾಯಿತು. ನಂತರ ಮಾತನಾಡಿದ ಲಯನ್ ಅನಿಲ್ ಕುಮಾರ್, ಜಗತ್ತಿನಲ್ಲಿ ಏನನ್ನಾದರೂ ಕೊಂಡುಕೊಳ್ಳಬಹುದು, ಆದರೆ ಆರೋಗ್ಯವನ್ನ ಕೊಂಡುಕೊಳ್ಳಲು ಸಾಧ್ಯವಿಲ್ಲ. ಆರೋಗ್ಯ ಭಾಗ್ಯವೇ ನಮ್ಮ ನಿಜವಾದ ಭಾಗ್ಯ. ಉತ್ತಮ ಆರೋಗ್ಯವನ್ನ ಕಾಪಾಡಿಕೊಳ್ಳಬೇಕು. ಸೇವಾ ಮನೋಭಾವನೆ ಮಾಡುವವರು, ಇಚ್ಛೆ ಮತ್ತು ಮನಸ್ಸು ಉಳ್ಳವರು ಮಾತ್ರವೇ ಈ ಸೇವೆಯನ್ನ ಒದಗಿಸಲು ಸಾಧ್ಯ. ಇದರ ಜೊತೆಗೆ ಸಮಾಜದಲ್ಲಿ ಸೇವೆ ಮಾಡಲು ಅಗತ್ಯ ಇರುವವರು ಹಣಕಾಸು ನಿರ್ವಹಣೆ ಅತಿ ಮುಖ್ಯವಾಗಿ ಹೊಂದಿಸಿಕೊಳ್ಳಬೇಕು ಹಾಗೂ ಲಯನ್ಸ್ ಕ್ಲಬ್ನ ಪದಾಧಿಕಾರಿಗಳು ಸೇವಾ ಮನೋಭಾವನೆ ಹಾಗೂ ಎಲ್ಲ ಸದಸ್ಯರ ಕಾರ್ಯವೈಖರಿ ಶ್ಲಾಘನೀಯ ಅಂತ ತಿಳಿಸಿದರು.
ಇಲ್ಲಿ ಇಂಥ ಒಂದು ಕ್ಲಬ್ ನಮ್ಮ ಅಂತರ ನಮ್ಮ ಡಿಸ್ಟ್ರಿಕ್ಟಲ್ಲಿ ತ್ರೀ ಒನ್ ಸೆವೆನ್ ಜಿಯಲ್ಲಿ ಸೇರಿರೋದಕ್ಕೆ, ಇರೋದಕ್ಕೆ ನಾವು ತ್ರೀ ಒನ್ ಸೆವೆನ್ ಜಿ ಅವರು ಹೆಮ್ಮೆ ಪಡ್ತೀವಿ. ನಾನು ಪಾಸ್ಟ್ ಡಿಸ್ಟ್ರಿಕ್ಟ್ ಗವರ್ನರ್ ಆದ ನಾನು ಮಲ್ಟಿಪಲ್ಲಿಂದ ಹೇಳ್ತಾ ಇದ್ದೀನಿ, ಪಾಸ್ಟ್ ಮಲ್ಟಿಪಲ್ ಚೇರ್ಮನ್ ಇದು ಸೆಕ್ರೆಟರಿ ಆಗಿ ನನಗೆ ಭಾಳ ಸಂತೋಷ ಆಗ್ತಾದೆ ಇಂಥ ಒಂದು ಕ್ಲಬ್, ಇಂಥ ಒಂದು ಸರ್ವಿಸ್ ಮಾಡ್ತಾ ಇದ್ದಾರೆ. ಬೆಂಗಳೂರಲ್ಲಾಗಿದ್ದರೆ ನಮಗೆ ರಾಜಶೇಖರ್ಗೂ ಗೊತ್ತಿತ್ತು, ಬಹುಶಃ ರಾಜಶೇಖರ್ ಮಂಡ್ಯಕ್ಕಿಂತ ಜಾಸ್ತಿ ರಾಜಶೇಖರ್ ನನ್ನ ಫ್ರೆಂಡ್ಶಿಪ್ ಆದಮೇಲೆ ಆ ಮನುಷ್ಯ ಬೆಂಗಳೂರಲ್ಲಿ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ನನ್ನ ಜೊತೆ ಇದ್ದಿದ್ದು, ನಾವು ಒಡನಾಟ ನಡೆಸಿದ್ದು, ರೀಜನ್ ಮೀಟಿಂಗ್ ಎಲ್ಲ ಓಡಾಟ. ಅವಾಗ ಗೊತ್ತು ಅವ್ರಿಗೆ ನಮ್ಮ ಬೆಂಗಳೂರು ಕ್ಲಬ್ಬಲ್ಲಿ ಹೆಂಗೆ ನಡೀತಾ ಇತ್ತು ಸರ್ವಿಸ್ ಅಂತ. ಹಬ್ಬಬ್ಬ ಅಂದರೆ ವರ್ಷಕ್ಕೆ ಒಂದು ಆರು ಏಳು ಸರ್ವಿಸ್ ಮಾಡಿದ್ರೆ ಅದೇ ಹೆಚ್ಚು. ಅಯ್ಯೋ ನಾವು ಇಷ್ಟು ಮಾಡ್ತೀವಿ ಅಂತಾರೆ. ಇಲ್ಲಿ ಹದಿಮೂರು ನೂರ ಹದಿಮೂರು ಕ್ಲಬ್, ನೂರ ಹದಿಮೂರು ಸರ್ವಿಸ್ ಮಾಡಿನೂ ನಿಮ್ಮ ಸೆಕ್ರೆಟರಿ ಆಚಾರ್ಯ ಅವರು ಬಂದು ನಿಂತ್ಕೊಂಡು ಇಲ್ಲಿ ನೂರ ಹದಿಮೂರು ಸರ್ವಿಸ್ ಓದಿದರೇನು ಅವ್ರಿಗೆ ಸುಸ್ತು ಅನಿಸ್ಲಿಲ್ಲ. ನಾವು ನೋಡ್ತಾನೇ ಇದೆ, ಅವ್ರ ಸುಸ್ತೇ ಆಗಲಿಲ್ಲ.
ಈ ಸಂದರ್ಭದಲ್ಲಿ lion Suresh, Narayanaswamy, Adarsha, Padmanabh, doctor Nagesh, H V Rajanna, Madegowda, Srinivasachari, Shivaraju K, Manohar, Siddaraju, Vijaykumar, Srinivasa, Gunesh, Surendra, Krishna, Jaishankar, ನೂತನ ಅಧ್ಯಕ್ಷ ಎನ್ ಕೆ ಕುಮಾರ್ ಇತರರು ಹಾಜರಿದ್ದರು. ಕನ್ನಡದ ಬಹುನಿರೀಕ್ಷಿತ ಮೊಟ್ಟಮೊದಲ ಪ್ಯಾರಲಲ್ ಲೈಫ್ ಸಿನಿಮಾ ಹೆಜ್ಜಾರು ತನ್ನ ಟೀಸರ್ ಮೂಲಕವೇ ಇಂಡಸ್ಟ್ರಿಗೆ ಒಂದು ಒಳ್ಳೆಯ ಕಂಟೆಂಟ್ ಸಿನಿಮಾ ಬರ್ತಾ ಇರುವಂತಹ ಸೂಚನೆ ಕೊಟ್ಟಿದ್ದು, ಈಗ ಹೆಜ್ಜಾರಿನ ಟ್ರೇಲರ್ ಬಿಡುಗಡೆಯಾಗಿದ್ದು ಲಕ್ಷಗಟ್ಟಲೆ ವ್ಯೂಸ್ ಪಡೆಯುವ ಮೂಲಕ ಪ್ರೇಕ್ಷಕರ ಮನ ಗೆಲ್ಲುತ್ತಿದೆ. ಪುಟ್ಟಗೌರಿ ಮದುವೆ, ಕಿನ್ನರಿ, ಜೊತೆ ಜೊತೆಯಲ್ಲಿ ಪುಟ್ಟಕ್ಕನ ಮಕ್ಕಳು, ಮಹಾನಾಯಕ ಅಂಬೇಡ್ಕರ್ ಹಾಗೂ ಹೆಬ್ಬುಲಿಯ ದೇವರೇ ನೀನು ಇರೋ ವಿಳಾಸವೂ ಬೇಕಾಗಿದೆ, ಹೀಗೆ ಎಂದೂ ಮರೆಯಲಾಗದಂತಹ ಹಾಡುಗಳ ಸಾಹಿತಿಯಾಗಿ, ಕಥೆಗಾರನಾಗಿ, ಸಂಭಾಷಣಾಕಾರನಾಗಿ ಹಾಗೂ ಜೀ ಕನ್ನಡದ ಫಿಕ್ಷನ್ ಹೆಡ್ ಆಗಿ ಹಲವಾರು ಹಿಟ್ ಧಾರಾವಾಹಿಗಳಿಗೆ ಕೆಲಸ ಮಾಡಿ ಸೈ ಎನಿಸಿಕೊಂಡಿರುವ ಹರ್ಷಪ್ರಿಯ ಅವರು ಹೆಜ್ಜಾರು ಮೂಲಕ ತಮ್ಮ ಡೈರೆಕ್ಷನಲ್ ಡೆಬ್ಯೂ ಮಾಡಿದ್ದಾರೆ.
ಯಾವ ಇನ್ಸ್ಪಿರೇಷನು ಇಲ್ಲ ಸರ್, ಇದು ಪೂರ್ತಿಯಾಗಿ ನೈಜ ಕತೆ. ಒಂದೊಂದು ಒಂದೇ ಒಂದು ಇನ್ಸ್ಪಿರೇಷನ್ ಅಂತ ಹೇಳೋದಾದರೆ ಜಾನ್ ಎಫ್ ಕೆನಡಿ ಮತ್ತು ಅಬ್ರಹಾಂ ಲಿಂಕನ್ ಅವರ.
ಎಲ್ರಿಗೂ ನಮಸ್ಕಾರ.
ತಮ್ಮ ಗಗನ ಎಂಟರ್ಪ್ರೈಸಸ್ ಬ್ಯಾನರ್ ನಡಿಯಲ್ಲಿ ಅದ್ದೂರಿಯಾಗಿ ತಮ್ಮ ಚೊಚ್ಚಲ ಚಿತ್ರವಾಗಿ ಹೆಜ್ಜಾರುವಿನ ನಿರ್ಮಾಣ ಮಾಡ್ತಿದ್ದಾರೆ. ಸ್ವತಃ ಡೈರೆಕ್ಟರ್ ಆದಾಗ್ಯೂ ಮೊದಲ ಸಿನಿಮಾವನ್ನ ಮತ್ತೊಬ್ಬ ಹೊಸ ನಿರ್ದೇಶಕರಿಗೆ ಮಾಡ್ತಾ ಇರೋದು ಕಥೆ ಹಾಗೂ ನಿರ್ದೇಶಕರ ಮೇಲಿನ ನಂಬುಗೆಗೆ ಹಿಡಿದ ಕೈಗನ್ನಡಿಯಾಗಿ ಕುತೂಹಲ ಮೂಡಿಸಿದೆ.
ಒಬ್ಬರು ಲೈಫಲ್ಲಿ ನಡೆದಂಗೆ ಇನ್ನೊಬ್ಬರು ಲೈಫಲ್ಲಿ ನಡೆದ ನಡೆದ್ರೆ ಹೇಗಿರುತ್ತೆ, ಅದನ್ನು ಹೇಗೆ ಮ್ಯಾನೇಜ್ ಮಾಡ್ತಾನೆ ಅನ್ನೋದೇ ಕ್ಯಾರೆಕ್ಟ್ರು ಡಸ್ಟಿ ಜಸ್ಟಿಫಿಕೇಷನ್ ಕೊಡುತ್ತೆ ಫೈನಲಿ. ಸೊ ಒಬ್ಬರು ಲೈಫಲ್ಲಿ ನಡೆದಾಗೆ ಇನ್ನೊಬ್ರು ಲೈಫಲ್ಲಿ ನಡೆಯೋದು ಪ್ಯಾರಲಲ್ ಲೈಫು. ಅಂದರೆ ಯಾರಿಗೂ ಅರ್ಥ ಆಗದೆ ಇರೋವಂಥ ಕಾನ್ಸೆಪ್ಟ್ ಏನಲ್ಲ. ಅಂದರೆ ಒಂದು ಸಲ ಸಿನಿಮಾಗೆ ಎಂಟ್ರ್ ಆದಮೇಲೆ ಸಿನಿಮಾ ತುಂಬ ಸ್ಮೂದಾಗಿ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ಏನೋ ಸೈನ್ಸ್ ಫಿಕ್ಷನ್ ಫೀಲ್ ಕೊಡೋದೇ ಆರಾಮ್ಸೆ ಸ್ಮೂದಾಗಿ ಕರ್ಕೊಂಡು ಹೋಗುತ್ತೆ. ಸೊ ಈ ಸಿನಿಮಾದ ಸ್ಪೆಷಾಲಿಟಿ ಏನು ಅಂತ ಹೇಳ್ಬಿಡ್ತೀನಿ.
ನಾಯಕರಾಗಿ ಬೆಳ್ಳಿತೆರೆಗೆ ಪರಿಚಿತರಾಗ್ತಾ ಇರುವ ಭಗತ್ ಆಳ್ವಾ ಹಾಗೂ ತಮ್ಮ ಅಭಿನಯ ಮತ್ತು ತೂಕದ ಪಾತ್ರಗಳ ಮೂಲಕ ಹೆಚ್ಚು ಗಮನ ಸೆಳೆಯುತ್ತಿರುವ ಗೋಪಾಲಕೃಷ್ಣ ದೇಶಪಾಂಡೆ ಅವರು ಚಿತ್ರದ ಕಥಾನಾಯಕರು. ನಾಯಕಿಯಾಗಿ ಶ್ವೇತಾ ಲಿಯೋನಿಲಾ ಡಿಸೋಜಾ ಹಾಗೂ ಮೊದಲ ಬಾರಿಗೆ ನವೀನ್ ಕೃಷ್ಣ ಅವರು ವಿಲನ್ ಶೇಡ್ನಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಲೂಸಿಯಾ ಖ್ಯಾತಿಯ ಪೂರ್ಣಚಂದ್ರ ತೇಜಸ್ವಿ ಅವರ ಸಂಗೀತದಲ್ಲಿ ವಿಜಯ್ ಪ್ರಕಾಶರ ಕಂಠ ಸಿರಿಯಲ್ಲಿ ಮೂಡಿ ಬಂದಿದ್ದ ಏನೇ ಸಿಕ್ಕು ಮಳ್ಳಿ ನಿಂಗೆ ಎಂಬ ಪ್ಯಾಥೋ ಸಾಂಗ್ ಎಲ್ಲರ ಪ್ರಶಂಸೆಗೆ ಪಾತ್ರವಾಗಿದೆ. ಅಮರ್ಗೌಡ ಕ್ಯಾಮೆರಾ, ಗಿರೀಶ್ ಕನಕಪುರ ಈ ಸಿನಿಮಾದ ಸಂಪೂರ್ಣ ನಿರ್ಮಾಣದ ಹೊಣೆ ಹೊತ್ತಿದ್ದು ಈ ಚಿತ್ರದ ಬೆನ್ನೆಲುಬಾಗಿದ್ದಾರೆ.
ಕೃಷ್ಣ ರುಕ್ಮಿಣಿ ಅನ್ನೋ ಧಾರಾವಾಹಿ ಮೂಲಕ ಒಬ್ಬ ಸಂಭಾಷಣೆಕಾರನಾಗಿ ಕೆಲಸ ಶುರು ಮಾಡಿದ್ದೆ ನಾನು. ಅದಾದ ನಂತರ ಅಮೃತವರ್ಷಿಣಿ ಅನ್ನೋ ಧಾರಾವಾಹಿಯ ಚಿತ್ರಕಥೆಗಾರನಾಗಿ ಕೆಲಸ ಮಾಡಿದೆ. ಅಲ್ಲಿಂದ ಒಂದು ಐದು ವರ್ಷಗಳ ಕಾಲ ಬರವಣಿಗೆ ಕೆಲಸ ಮಾಡಿ, ಅದಾದಮೇಲೆ ಝೀ ಕನ್ನಡ ಚಾನಲ್ನಲ್ಲಿ ಒಂದೆರಡು ವರ್ಷ ಕಮಿಷನ್ ಹೆಡ್ ಅಂದರೆ ಲಾಂಚ್ ಇನ್ಚಾರ್ಜ್ ಆಗಿ ಕಾಮಿಡಿ ಕಿಲಾಡಿಗಳು ಮತ್ತು ಡ್ರಾಮಾ ಜೂನಿಯರ್ಸ್ನಂಥ ಶೋಗಳನ್ನು ಲಾಂಚ್ ಮಾಡಿದ ನಂತರ ಫಿಕ್ಷನ್ ಹೆಡ್ ಆಗಿ ಒಂದು ಮೂರು ವರ್ಷ ಕೆಲಸ ಮಾಡಿದ್ದೀನಿ, ಅಂದರೆ ಸೀರಿಯಲ್ಗಳ ಮುಖ್ಯಸ್ಥನಾಗಿ. ಇದಿಷ್ಟು ನನ್ನ ಕೆರಿಯರ್ನ ಹಿನ್ನೆಲೆ. ಸಿನಿಮಾ ಮಾಡಬೇಕು ಅನ್ನೋ ಕಾರಣಕ್ಕೆ ಆ ಕೆಲಸವನ್ನು ಬಿಟ್ಟು ಇದು ನನ್ನ ನಿರ್ದೇಶನದ ಮೊದಲನೇ ಸಿನಿಮಾ ಆಗಿದೆ. ಈ ಸಿನಿಮಾದ ನಿರ್ಮಾಪಕರು ಕೆ ಎಸ್ ರಾಮ್ಜಿ. ಒಂದು ಸುಮಾರು ಒಂದು ಹದಿಮೂರು ಹದಿನಾಲ್ಕು ಧಾರಾವಾಹಿಗಳನ್ನು ಬರೆದು ನಿರ್ದೇಶಿಸಿ ನಿರ್ಮಾಣ ಮಾಡಿರುವಂಥ ಖ್ಯಾತಿ ಇರುವಂಥ ಕಿರುತೆರೆಯ ದೊಡ್ಡ ನಿರ್ಮಾಪಕರು. ಪುಟ್ಟಗೌರಿ ಮದುವೆಯಿಂದ ಆರಂಭಿಸಿ ಇತ್ತೀಚಿನ ರಾಮಾಚಾರಿ ತನಕ ಅನೇಕ ಧಾರಾವಾಹಿಗಳನ್ನು ಅವರು ನಿರ್ಮಿಸಿದ್ದಾರೆ. ಅವರು ಈ ಚಿತ್ರದ ನಿರ್ಮಾಪಕರು. ಮತ್ತು ಸಿನಿಮಾದ ಬಗ್ಗೆ ಹೇಳೋದಾದರೆ, ಇದು ಒಂದು ಪ್ಯಾರಲಲ್ ಲೈಫ್ ಅನ್ನೋ ಹೊಸತನದ ಕಾನ್ಸೆಪ್ಟನ್ನ ಬೇಸ್ ಮಾಡಿದಂಥ ಸಿನಿಮಾ. ಪ್ಯಾರಲಲ್ ಲೈಫ್ ಅಂತಂದರೆ ಒಬ್ಬರ ಲೈಫಲ್ಲಿ ನಡೆದಿದ್ದೆ ಮತ್ತೊಬ್ಬರ ಲೈಫಲ್ಲೂ ನಡೆದರೆ ಹೇಗಿರುತ್ತೆ ಅನ್ನುವ ಒಂದು ಎಳೆಯನ್ನು ಇಟ್ಕೊಂಡು ಅದರ ಮೇಲೆ ಕಥೆಯನ್ನು ಹೆಣೆದಿದ್ದೇವೆ. ಇದಕ್ಕೆ ರಿಸರ್ಚ ಅಥವಾ ಉದಾಹರಣೆಗಳಿದೆಯಾ ಅಂತಂದರೆ ಅಂಥ ದೊಡ್ಡ ಉದಾಹರಣೆಗಳೇನಿಲ್ಲ. ಇದೊಂದು ಕಲ್ ಕಾಲ್ಪನಿಕ ಕತೆ, ಎಲ್ಲವೂ ಇಲ್ಲಿ ಕಲ್ಪನೆಯೇ. ಒಂದು ಹಾಗೆ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ, ನಡೆದ್ರೆ ಹೇಗಿರುತ್ತೆ ಅನ್ನೋ ಕುತೂಹಲ ನಮ್ಮೊಳಗೆ ಸೃಷ್ಟಿಯಾದ್ದರಿಂದ ಅದನ್ನು ತೆರೆ ಮೇಲೆ ತರುವ ಪ್ರಯತ್ನ ಮಾಡಿದ್ದೇವೆ.
ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮಂಡ್ಯ ಜಿಲ್ಲಾ ಘಟಕದ ಚುನಾವಣೆಯು ದಿನ ಕಳೆದಂತೆ ರಂಗೇರ್ತಾ ಇದೆ. ಕೆಆರ್ಪೇಟೆ ತಾಲೂಕಿನ ನಾಡಭೋಗನಹಳ್ಳಿ, ಮೂದೂರು, ಅಂಚನಹಳ್ಳಿ, ಚೋಕನಹಳ್ಳಿ, ಬೊಮ್ಮಲಾಪುರ ಗ್ರಾಮದ ವೀರಶೈವ ಮುಖಂಡರು, ಗ್ರಾಮಸ್ಥರು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮಂಡ್ಯ ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವ ಆನಂದ್ ಎಸ್ ತಾಳಶಾಸನ ಇವರಿಗೆ ಬೆಂಬಲ ಸೂಚಿಸಲು ಮಂಡ್ಯ ಜಿಲ್ಲೆಯ ಏಳು ತಾಲೂಕಿನ ವೀರಶೈವ ಜನಾಂಗದ ನಿರ್ದೇಶಕರು, ಅಧ್ಯಕ್ಷರುಗಳು ಒಮ್ಮತವಾಗಿ ಚುನಾವಣಾ ಪ್ರಚಾರಕ್ಕೆ ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ಸ್ವಯಂ ಪ್ರೇರಿತವಾಗಿ ಹರಿದು ಬಂದ ಜನಸಾಗರ. ಮಂಡ್ಯ ಕಾರ್ಯಕಾರಿ ಸಮಿತಿ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧಿಸಿರುವ ಇಪ್ಪತ್ತು ಪುರುಷ ನಿರ್ದೇಶಕರು ಹಾಗೂ ಏಳು ಮಹಿಳಾ ನಿರ್ದೇಶಕರುಗಳು ಚುನಾವಣಾ ಪ್ರಚಾರದಲ್ಲಿ ಆನಂದ್ ಎಸ್ ಅವರಿಗೆ ಕೈ ಜೋಡಿಸಿದರು.
ದಯಮಾಡಿ ನಮ್ಮ ಎರಡೂ ಟೀಮ್ಗೆ ಅಣ್ಣ, ಇಲ್ಲಿ ಅಣ್ಣ, ಇಲ್ಲಿ ನೋಡಿ ತಗೊಳ್ಳಿ. ನಮ್ಮ ಎರಡೂ ಟೀಮ್ ಎರಡೂ ಟೀಮ್ಗೂ ದಯಮಾಡಿ ಸಹಾಯ ಮಾಡಿ. ಇಪ್ಪತ್ತಾರು ಓಟು, ಇದಕ್ಕೆ ಇಪ್ಪತ್ತು ಓಟು, ನಲವತ್ತಾರು ಓಟು ಮಾಡ್ಬೋದು.
ಜಿಲ್ಲಾಧ್ಯಕ್ಷರಿಗೆ ಕ್ರಮ ಸಂಖ್ಯೆ ಒಂದು ಆನಂದ್ ಅವ್ರಿಗೆ ಹೆಸರಿಗೆ ಓಟ್ ಹಾಕ್ಬೇಕಣ್ಣ ದಯವಿಟ್ಟು.
ದಯಮಾಡಿ ನಮ್ದು ಎರಡೂ ತಂಡಕ್ಕೆ ಅಣ್ಣ, ಇದಕ್ಕೆ ಇಪ್ಪತ್ತು ಓಟು, ಇದಕ್ಕೆ ಇಪ್ಪತ್ತಾರು ಓಟು, ನಲವತ್ತಾರು ಓಟ್ ಮಾಡ್ಬೋದು. ದಯಮಾಡಿ ನಮ್ಮ ಎರಡೂ ಟೀಮ್ಗೆ ಸಹಾಯ ಮಾಡಿ. ಜಿಲ್ಲಾ ಕಮಿಟಿ ಇಟ್ಕೊಳ್ಳಿ, ಇದು ಇಟ್ಕೊಳ್ಳಿ. ಇದು ಇದು ಇಪ್ಪತ್ತಾರು ಓಟು, ಒಟ್ಟು ನಲವತ್ತಾರು ಓಟ್ ಮಾಡ್ಬೋದು.
ಎರಡು ಒಂದೇ ಟೀಮು.
ದಯಮಾಡಿ ನಮ್ಮ ಎರಡೂ ಟೀಮ್ಗೆ, ಇವರು ಲಾಯರ್ ಧನಂಜಯ ಅಂತ ತಾಲೂಕು ಅಧ್ಯಕ್ಷರು, ನಾನು ಜಿಲ್ಲಾಧ್ಯಕ್ಷರು ನಿಂತಿದ್ದೀನಿ. ದಯಮಾಡಿ ನಮ್ಮ ಎರಡೂ ತಂಡಕ್ಕೂ ಸಹಾಯ ಮಾಡಿ.
ಬರ್ಲಾ? ಕಳ್ಸಿ ಪಿ ಡಿ ಎಫ್ ಕಳ್ಸ್ಬಿಡಿ ಸರ್. ಅದು ಕಾಯ್ತಾರಲ್ಲಿ ಪ್ರಿಂಟ್ ಮಾಡಕ್ಕೆ.
ಅಧ್ಯಕ್ಷರುಗಳು ನಮ್ಗೆ ಸಪೋರ್ಟ್ ಮಾಡೋರೆ.